ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಧರ್ಮ, ಜನಾಂಗ, ಜಾತಿ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಎಲ್ಲರಿಗೂ ಧನ್ಯವಾದಗಳು.
ತಾಲೂಕು ಕಾನೂನು ಸೇವಾ ಸಮಿತಿ ಹರಿಹರ, ನಗರಸಭೆ ಹರಿಹರ, ಆಹಾರ ಸುರಕ್ಷತೆ ಗುಣಮಟ್ಟ ಪ್ರಾಧಿಕಾರ ದಾವಣಗೆರೆ ಇವರ ಸಂಯುಕ್ತ ಆಶ್ರಯದಲ್ಲಿ ಹೋಟೆಲ್ ಮತ್ತು ಬೀದಿ ವ್ಯಾಪಾರಿಗಳು ಹಾಗೂ ಆಹಾರ ಉತ್ಪಾದನಾ ತಯಾರಿಕಾ ಮತ್ತು ಮಾರಾಟಗಾರರಿಗೆ ಒಂದು ಅರಿವು ಕಾರ್ಯಕ್ರಮವನ್ನು ಮೂಡಿಸುವ ನಿಟ್ಟಿನಲ್ಲಿ ನಮ್ಮ ನಗರಸಭೆಯ ಕಮಿಷನರ್ ಅವರು ಎಲ್ಲ ಹರಿಹರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಬೀದಿ ವ್ಯಾಪಾರಿಗಳನ್ನು ಮೂಡಿಸಿ ಒಂದು ಕಾರ್ಯಕ್ರಮವನ್ನು ಅತಿ ಅಚ್ಚುಕಟ್ಟಾಗಿ ಏರ್ಪಾಡು ಮಾಡಿದ್ದಾರೆ. ಇದರ ಸದುಪಯೋಗ ಆಗಬೇಕು. ಯಾಕಂದರೆ ಮೊದಲನೇದಾಗಿ ಎಲ್ಲರೂ ತಮ್ಮ ಕೆಲಸ ಬಿಟ್ಟು ಬಂದು ಸಾಕಷ್ಟು ಜನ ಸೇರಿದ್ದಕ್ಕೆ ಮೊದಲು ಎಲ್ಲರಿಗೂ ತಮಗೆ ನಾನು ವಂದಿಸ್ತೇನೆ. ಆಮೇಲೆ ನನ್ನ ಜೊತೆಗೆ ಸಾಕಲ್ಲ, ಆಮೇಲೆ ನೂರು ರೂಪಾಯಿ ಹಣ್ಣನ್ನು ತಿನ್ನೋದು ಕಷ್ಟ ಅಲ್ವಾ? ಅದಕ್ಕೆ ನಾ ಕೇಳಿದೆ, ಹೀಗೆ ಕಟ್ ಮಾಡಿ ಒಂದು ಪೀಸ್ ಕಲ್ಲಂಗಡಿನೋ ಪಪ್ಪಾಯಿನೋ ಕೊಟ್ಟರೆ ಹತ್ತು ರೂಪಾಯಿ, ಅದು ಈಸಿ ಅದು ಸಿಗೋದು. ಯಾಕಂದರೆ ಎಲ್ಲಿ ಕ ಒಂದು ನೂರು ರೂಪಾಯಿ ಕಲ್ಲಂಗಡಿ ಕೊಟ್ಟು ತಗೊಳ್ಳೋದ್ಕಿಂತ ಹತ್ತು ರೂಪಾಯಿದು ಒಂದು ಪೀಸ್ ತಿಂದೋದ್ರೆ ಸಾಕು ಅಂತ. ಹಾಗೆ ತಿನ್ನುವಾಗ ನೋಡಿ, ಒಂದು ನಿಜವಾಗ್ಲೂ ಆಗಿರೋದದು. ಬೆಂಗಳೂರಲ್ಲಿ ಒಂದು ದಂಪತಿಗಳವರು, ಗಂಡ ಹೆಂಡತಿ ಒಂದು ಮಗು, ಮಗು ದಿನಾಲೂ ಸ್ಕೂಲಿಗೆ ಹೋಗಿ ಈ ಬಿಡ್ ಬಿಡುವಿನ ಸಮಯದಲ್ಲಿ ಆ ಹತ್ತು ರೂಪಾಯಿ ಕೊಟ್ಟು ಒಂದು ಪೆ ಪಪ್ಪಾಯಿ ಹಣ್ಣಿನ ಪೀಸನ್ನು ದಿನ ತಿಂತಿರ್ತದೆ. ತಿಂತ ತಿಂತ ಕೆಲವೊಂದಿಷ್ಟು ದಿನ ಹೋದ್ಮೇಲೆ ಆ ಮಗುಗೆ ಇದ್ದಕ್ಕಿದ್ದಂಗೆ ಜ್ವರ ಬರೋಕ್ಕೆ ಶುರು ಆಗುತ್ತೆ. ಆಮೇಲೆ ಅವರು ವೈದ್ಯರ ಬಳಿ ಕರ್ಕೊಂಡು ಹೋಗ್ತಾರೆ, ಎಲ್ಲ ಟೆಸ್ಟ್ಗಳನ್ನು ಮಾಡ್ತಾರೆ. ಎಲ್ಲ ಟೆಸ್ಟ್ಗಳಲ್ಲಿ ಏನೂ ಡಯಾಗ್ನೋಸ್ ಆಗಲ್ಲ. ಆಮೇಲೆ ಕೊನೆಯದಾಗಿ ಏಡ್ಸ್ ಟೆಸ್ಟ್ ಮಾಡ್ತಾರೆ. ಆವಾಗ ಆ ಹುಡುಗಗೆ ಪಾಸಿಟಿವ್ ಇದು ರಿಪೋರ್ಟ್ ಬಂದ್ಬಿಡ್ತದೆ. ಅವಾಗ ಭಾಳ ದಿಗ್ಭ್ರಾಂತ ಆಗ್ತಾರೆ. ಮನೆ ಕೆಲಸದವರಿಂದ ಹಿಡ್ಕೊಂಡು ಕುಟುಂಬದ ಪ್ರತಿಯೊಬ್ಬರು ಟೆಸ್ಟಿಗೆ ಹೋಗ್ತಾರೆ, ಯಾರಲ್ಲೂ ಪತ್ತೆ ಆಗಲ್ಲ. ಆಮೇಲೆ ಆ ವೈದ್ಯರ ಕಡೆ ಒಂದು ಸಮಾಲೋಚನೆ ಮಾಡಿದಾಗ, ನಮ್ಮಲ್ಲಿ ಯಾರಿಗೂ ಇಲ್ಲದೆ ಇರೋದು ಈ ಮಗುವಿನಲ್ಲಿ ಹೇಗೆ ಕಂಡು ಬರ್ತಾ ಇದೆ ಅಂತ ಹೇಳಿದಾಗ, ಆವಾಗ ಆ ವೈದ್ಯರು ಸಲಹೆ ಕೊಡ್ತಾರೆ. ಏನಂದ್ರೆ, ಆ ಮಗುವಿನ ಬೆಳಗ್ಗೆಯಿಂದ ಹಿಡಿದು ಸಂಜೆವರೆಗೂ ಅವನ ಆಕ್ಟಿವಿಟೀಸನ್ನ ನೋಡ್ರಿ ಅಂತ. ಅವಾಗ ಹೋದಾಗ ಆ ಹಣ್ಣು ತಗೊಳ್ತಿದ್ದದನ್ನ ಹೇಳ್ತಾನವ. ಹೇಳಿದಾಗ ಆ ವ್ಯಾಪಾರಿ ಹತ್ರ ಹೋಗಿ ಇಲ್ಲೇ ತಗೋತಿದ್ದೆ ಅಂತ ಅವನಿಗೆ ಕರ್ಕೊಂಡು ಟೆಸ್ಟಿಗೆ ಹೋದಾಗ ಅವನಿಗೆ ಪಾಸಿಟಿವ್ ಅಂತ ಕಂಡು ಬರ್ತದೆ. ಆ ವ್ಯಾಪಾರಿಗೂ ಗೊತ್ತಿಲ್ಲ, ಪಾಪ ಬಡವ ಒಂದು ಐವತ್ತು ಅರವತ್ತು ಹಣ್ಣು ಇಟ್ಕೊಳ್ಳೋದು, ಕಟ್ ಮಾಡೋದು, ಕೊಡೋದು. ಅವನಿಗೆ ಅವ್ರಿಗೆ ಏಡ್ಸ್ ಇದೆ ಅಂತ ಅವನಿಗೆ ಗೊತ್ತಿಲ್ಲ. ಆ ಥರದ್ದು ಸಂಭವಿಸುವಂಥ ಸಾಧ್ಯತೆ ಇದೆ. ಆದಷ್ಟು ಈ ಕಟ್ ಮಾಡಿ ಕೊಡುವಾಗ ನಾವು ಪೂರ್ತಿ ಹಣ್ಣನ್ನು ತಗೊಳ್ಳೋದು ವಾಸಿ. ಆದಷ್ಟು ಈ ಕತ್ತರಿಸಿದ ಹಣ್ಣುಗಳನ್ನಾಗ್ಲಿ ತೆರೆದಿಟ್ಟ ಆಹಾರಗಳನ್ನು ತಗೊಂಡು ಹೋಗೋದು ಅಷ್ಟು ಸುರಕ್ಷಿತ ಅಲ್ಲ. ಈಗಾಗಲೇ ವೈದ್ಯರು ಮತ್ತು ನಮ್ಮ ಕಮಿಷನರ್ ಅವರು ಸಾಕಷ್ಟು ವಿಷಯಗಳನ್ನು ಹೇಳಿದ್ದಾರೆ. ಅದಕ್ಕೆ ಆಹಾರದ ಒಂದು ಸ್ವಚ್ಛತೆಯನ್ನು ಕಾಪಾಡೋದು ಎಲ್ಲರದು ಹೊಣೆ.
ವಿಸ್ತೃತವಾಗಿ ಇಂಥ ಇಂಥ ಒಂದು ಕಾರ್ಯಕ್ರಮನ ನಾವು ನಾವು ನೋಡ್ದಂಗೆ ಇಂಥ ಒಂದು ಕಾರ್ಯಕ್ರಮ ನಡೆದಿಲ್ಲ. ಆ, ಇಂಥ ಒಂದು ವಿಸ್ತೃತವಾದ ಕಾರ್ಯಕ್ರಮ ನೀವು ನೋಡಿದ್ದು ಇದು ಫಸ್ಟ್ ಟೈಮ್ ಅಂತ ನನಗೆ ಅನಿಸ್ತಾ ಇದೆ. ಆರೋಗ್ಯದ ಬಗ್ಗೆ, ಆಹಾರದ ಬಗ್ಗೆ ಆ, ಬೇರೆ ಬೇರೆ ಕಾರ್ಯಕ್ರಮಗಳು ಬಹಳಷ್ಟು ನಡೆಯುತ್ತೆ. ಇದು ಬಹಳ ಅಪರೂಪ, ಇದು ಬಹಳ ಅಪರೂಪ ಅಲ್ಲ, ಇದು ಕರ್ನಾಟಕ ರಾಜ್ಯದಲ್ಲಿ ಇದು ಪ್ರಥಮ ಅಂತ ಅಂದ್ರೂ ಕೂಡ ಅದು ಸತ್ಯನೇ. ಯಾಕೆಂದ್ರೆ ಕರ್ನಾಟಕ ನಮ್ಮ ಕಾನೂನು ಸೇವಾ ಸಮಿತಿ ಪ್ರಾಧಿಕಾರದವರು ನಮ್ಮ ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರಾದಂಥ ನಮ್ಮ ಮೇಡಮ್ ಅವರಿಗೆ ಒಂದು ಸಲಹೆ ಕೊಡ್ತಾರೆ. ಮ- ಮಲೆಬೆನ್ನೂರಿನಲ್ಲಿ ಆಗಿರ್ತಕ್ಕಂಥ ಪಾನಿಪುರಿ ಘಟನೆಯಿಂದ ಒಬ್ಬ ವ್ಯಕ್ತಿ ಮೃತನಾಗಿದ್ದಾನೆ, ಅದ್ರ ಬಗ್ಗೆ ವಿಸ್ತೃತವಾಗಿ ಮತ್ತೆ ತಾಲೂಕಲ್ಲಿ ಅದ್ರ ಬಗ್ಗೆ ಕಾನೂನಿನ ಅರಿವನ್ನ ನೀವು ಮೂಡಿಸ್ತಕ್ಕಂಥದ್ದು ಅಂತ. ಆ, ನೀವು ಅನ್ಸಿರ್ಬೋದು, ಏನಪ್ಪ ವಕೀಲರು, ನ್ಯಾಯಾಧೀಶರು, ತಹಸೀಲ್ದಾರರು, ಕಮಿಷನರು ಇದೆಂತ ಕಾರ್ಯಕ್ರಮ, ಇದ್ರಾಗ ಯಾರು ಬೇರೆ ಯಾರು ಇಲ್ಲಲ್ಲ ಅಂತ ಅನ್ಸ್ಬೋದು. ಈ ಕಾರ್ಯಕ್ರಮ ಆಹಾರ ಮತ್ತೆ ಸ್ವಚ್ಛತೆ ಮತ್ತೆ ಆ, ಆಗಿರ್ತಕ್ಕಂಥ ಅನಾಹುತ, ಮುಂದೆ ಬರ್ತಕ್ಕಂಥ ಅನಾಹುತಗಳನ್ನು ತಪ್ಪಿಸ್ಲಿಕ್ಕೆ ಕರ್ನಾಟಕ ಕಾನೂನು ಸೇವಾ ಸಮಿತಿಯವರು ಕೊಟ್ಟಿರ್ತಕ್ಕಂಥ ಒಂದು ಕೆಲಸ. ಆ ಕೆಲಸ ನಮ್ಮ ಇವತ್ತು ಕಾನೂನು ಸೇವಾ ಸಮಿತಿಯವರು ನಮ್ಮ ಎಲ್ಲ ಇಲಾಖೆಗಳ ಉಸ್ತುವಾರಿಯನ್ನ ಮೇಲ್ ಮಟ್ಟದಲ್ಲಿ ನಿಂತು ಯಾವುದೇ ಒಂದು ಇಲಾಖೆಯಲ್ಲಿ ಏನೇ ಒಂದು ತೊಂದರೆ ಆದ್ರೆ ಕೂಡ ಅದನ್ನ ಕಾನೂನು ಸೇವಾ ಸಮಿತಿಯವರು ಆ, ಆ, ಮುತುವರ್ಜಿಯಿಂದ ಅದನ್ನ ಕ್ಲಿಯರ್ ಮಾಡ್ತಕ್ಕಂಥದ್ದು, ಅದನ್ನ ವ್ಯವಸ್ಥಿತವಾಗಿ ನಡೀತಕ್ಕಂಥ ರೀತಿಯನ್ನ ಕಾನೂನು ಸೇವಾ ಸಮಿತಿ ಮಾಡಬೇಕಾಗುತ್ತೆ. ಹಾಗಾಗಿ ಈ ಕಾರ್ಯಕ್ರಮ ಅಂತಕ್ಕಂಥದ್ದು ಮೊದಲಾಗಿ ನಿಮ್ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಆ, ನಮ್ಮ ಇವರು ತಹಸೀಲ್ದಾರ್ ಅವರು ಮತ್ತೆ ಬಹಳಷ್ಟು ಅಧಿಕಾರಿಗಳು ಹರಿಹರದವ್ರು ಇಲ್ಲ. ಅವರೇ ಇವತ್ತು ಹರಿಹರದ ಬಗ್ಗೆ ಇಷ್ಟೊಂದು ಕಾಳಜಿ ವಹಿಸಿ ಇಂಥ ಒಂದು ಕಾರ್ಯಕ್ರಮ ಮಾಡಿ ನಾವು ಏ, ಇಲ್ಲಿ ಚೆನ್ನಾಗಿರ್ಬೇಕು ವ್ಯವಸ್ಥೆ ಅಂತಕ್ಕಂಥದ್ದನ್ನ ಅವರೆಲ್ಲ ಯೋಚನೆ ಮಾಡ್ತಾರಂದ್ರೆ ನಾವೆಲ್ಲ ಇಲ್ಲೇ ಇದ್ದಂಥವ್ರು, ಹ? ನಾವೆಲ್ಲ ಎಷ್ಟು ಅದ್ರ ಬಗ್ಗೆ ಕಾಳಜಿ ತಗೋಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಯೋಚನೆ ಮಾಡ್ಬೇಕು.
ಮುಖ್ಯವಾಗಿ ನೀವು ಒಂದು ವಿಷಯವನ್ನು ಗಮನದಲ್ಲಿಟ್ಕೋಬೇಕು. ಸ್ವಚ್ಛತೆ ಬಗ್ಗೆ ಈಗ ಆಲ್ರೆಡಿ ಹೇಳಿದರು. ಸ್ವಲ್ಪ ಮಾಸ್ಕ್ ಹಾಕೊಳೋದು ಮತ್ತೆ ಹ್ಯಾಟ್ ಹಾಕೊಳೋದು, ಟೋಪಿ, ಅದೇನು ಭಾಳ ಕಾಸ್ಟ್ ಇರೋದಿಲ್ಲ, ಐದು ಹತ್ತು ರೂಪಾಯಿ ಹದಿನೈದು ರೂಪಾಯಿ ಇರುತ್ತೆ ಅಷ್ಟೇ. ಗ್ಲೌಸ್ ಒಂದು ಐದು ಹತ್ತು ರೂಪಾಯಿ ಸಿಗುತ್ತೆ ಅಷ್ಟೇ. ಅದನ್ನೇ ನೀವು ವಾಶ್ ಮಾಡ್ಕೊಂಡು ಮತ್ತೆ ಯೂಸ್ ಮಾಡ್ಬೋದು. ಸೊ ಇಷ್ಟು ಮಾಡಿದರೆ ಅಲ್ಲಿ ಗ್ರಾಹಕರ ಮೇಲೆ ಒಂದು ಪ್ರಭಾವ ಬೀಳುತ್ತೆ. ಓ, ಇಲ್ಲಿ ಭಾಳ ಹೈಜೆನಿಕ್ ಇದೆ, ಕ್ಲೀನ್ ಇದೆ, ಹಾಗಾಗಿ ಇದರಲ್ಲಿ ನಾವು ಹೋಗ್ಬೋದು ಅಂತ. ನೀವು ಇವತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ಬಹಳ ಸವಿಸ್ತಾರವಾಗಿ ಹೇಳಿದ್ರು. ಆದ್ರೆ ನೀವು ಎಷ್ಟು ಕೇಳ್ಕೊಂಡಿದ್ದೀರಿ ಅಂತಂದೇಳಿ ನಾವು ಮುಂದಿನ ದಿನದಲ್ಲಿ ನಿಮ್ಮ ಅಂಗಡಿಗೆ ಬಂದು ಚೆಕ್ ಮಾಡ್ತೀವಿ.
ಅಸ್ವಸ್ಥರಾಗಿರ್ತಾರೆ. ಸೊ ಆ ಒಂದು ಉದ್ದೇಶದಿಂದ ನೀವೇನ್ ತಯಾರಿ ಮಾಡ್ತೀರಾ, ಶುದ್ಧವಾಗಿ ಆಹಾರ ತಯಾರಿಕೆಯನ್ನು ಮಾಡಬೇಕಾಗುತ್ತೆ. ಅದನ್ನು ಸಹಿತ ಆ ಜನರಿಗೆ ಸಹಿತ, ಸಾರ್ವಜನಿಕರಿಗೆ ಪ್ರತಿಯೊಬ್ಬರಿಗೂ ಸಹಿತ ಕುಡಿಯೋ ನೀರನ್ನು ವ್ಯವಸ್ಥೆ ಮಾಡಬೇಕು. ಪ್ರತಿ ಹಲವಾರು ಅಂಗಡಿಗಳಿಗೆ ಹೋಗ್ತಾ ಇದ್ದೀನಿ, ಹೋಟೆಲ್ಗಳನ್ನ ವಿಸಿಟ್ ಮಾಡಿದ್ದೀನಿ, ಅಳವಡಿಕೆ ಮಾಡಿಲ್ಲ. ಅದೇ ರೀತಿ ಬೀದಿ ಬರೋ ವ್ಯಾಪಾರಸ್ಥರು ಸಹಿತ ಕಂಪಲ್ಸರಿ ಅವ್ರಿಗೆ ಏನು ಇಪ್ಪತ್ತು ಲೀಟರ್ can, ನಿಮ್ಗೇನು ಅದನ್ನ ಅಳವಡಿಸೋಕ್ಕಾಗಲ್ಲ. ಇಪ್ಪತ್ತು ಲೀಟರ್ ಕ್ಯಾನ್ನಲ್ಲಿ ನೀವು ನೀರು ಹಿಡ್ಕೊಂಡು ಅದನ್ನ ಕೊಡಬೇಕಾಗುತ್ತೆ. ಇಲ್ಲ ಅಂತೇಳಿ ಇನ್ನು ಮುಂದುವರೆದು ಇಲ್ಲ, ನೀವು ಕುಡಿಯೋ ನೀರು ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಆಹಾರ ಪರವಾನಗಿಯನ್ನು ನಾವು ರದ್ದು ಮಾಡಿ ನಿಮ್ಮ ಮೇಲೆ ಕೇಸ್ ಹಾಕ್ಬೇಕಾಗುತ್ತೆ. ಇದು ಎಚ್ಚರಿಕೆ ಆಗ್ತಾ ಇದೆ. ಎಲ್ಲ ಪಾಲಿಸ್ತಾ ಇದ್ದೀರಾ, ಇನ್ನೂ ಏನು ಪಾಲಿಸ್ತಾ ಇಲ್ಲ, ಯಾರು ಪಾಲಿಸ್ತಾ ಇಲ್ಲ ಅವ್ರ ಆಹಾರ ಕೊಡಬೇಕು ಮತ್ತೆ ನೀರು ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಆಹಾರ ಸುರಕ್ಷಿತ ಮತ್ತು ಗುಣಮಟ್ಟ ಪ್ರಾಧಿಕಾರದ ಲೈಸೆನ್ಸ್ ಅನ್ನ ಮಾಡಿಸ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳಿ. Thank you.
ಈ ಒತ್ತಡದ ಜೀವನದಲ್ಲಿ ಸಮಯ ಇರದೇ ಇರುವುದರಿಂದ ನಾವು ಅನಿವಾರ್ಯವಾಗಿ ಒಂದು ಬೀದಿ ಬದಿ ವ್ಯಾಪಾರಸ್ಥರಲ್ಲಿ, ಆ ಒಂದು ಹೋಟೆಲ್ಗಳಲ್ಲಿ ಅಥವಾ ಸ್ಟ್ರೀಟ್ ಫುಡ್ ಅನ್ನ ಸೇವನೆ ಮಾಡುವಲ್ಲಿ ಆ, ಅನಿವಾರ್ಯವಾಗಿ ಸೇವಿಸಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಮೊನ್ನೆ ಮಲೆಬೆನ್ನೂರು, ಹೋದ ತಿಂಗಳ ಮಲೆಬೆನ್ನೂರಲ್ಲಿ ಆದಂಥ ಒಂದು ಘಟನೆ ಎಲ್ಲರ ಒಂದು ಮನ ಕಲಕುವಂತ ಘಟನೆ. ಆ ನಿಟ್ಟಿನಲ್ಲಿ ನಾವು ಎಲ್ಲ ಅಧಿಕಾರಿಗಳನ್ನ ಏನು ಒಂದು ಸಭೆ ಕರೆದು ಒಂದು ಅವರಿಗೆ ಒಂದು ಅವೇರ್ನೆಸ್ ಮೂಡಿಸ್ಬೇಕು. ಆಮೇಲೆ ಕಾನೂನು, ಯಾಕಂದ್ರೆ ಮೇಡಮ್ ಹೇಳ್ದಂಗೆ ಒಂದು ಅನ್ನ ನಾನು ಬ್ರಹ್ಮನಿಗೆ ಹೋಲಿಸ್ತೀವಿ, ಅನ್ನ ಅನ್ನ ಬ್ರಹ್ಮ ಅಂತ ಹೇಳ್ತಾರೆ. ಹೌದು, ಅನ್ನವನ್ನು ನೀಡುವಂತ ವ್ಯಕ್ತಿ ಅನ್ನದಾತೋ ಸುಖೀಭವ ಅಂತಾರೆ, ಹೌದಲ್ವಾ? ಒಂದು ಪರಿಣಾಮಕಾರಿಯಾಗಿ ಮಾಡ್ರಿ ಅಂತ ಹೇಳ್ತಾ ಈ ಒಂದು ಸಭೆಯಲ್ಲಿ ನಮಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ ನನ್ನ ಮಾತು.